ಇನ್ನು yellapur ದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದ ಪ್ರಮುಖರು ಬಿಜೆಪಿಯ ಪಾದಯಾತ್ರೆಯನ್ನ ಟೀಕಿಸಿದರು. ಇದೀಗ ಬಿಜೆಪಿಯ ಮಹಿಳಾ ಮೋರ್ಚಾದವರು ಕಾಂಗ್ರೆಸ್ಸಿಗರ ಟೀಕೆಗೆ ತಿರುಗೇಟು ನೀಡಿದ್ದಾರೆ.
ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯ ರಾಜಕಾರಣಿ ಸದಸ್ಯೆ ರೇಖಾ ಹೆಗಡೆ, ಬಿಜೆಪಿ ಪಾದಯಾತ್ರೆಯನ್ನ ಅವಹೇಳನ ಮಾಡುವ ಮತ್ತು ಟೀಕಿಸುವ ನೈತಿಕತೆ ಕಾಂಗ್ರೆಸ್ಸಿಗರಿಗೆ ಇಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಹಗರಣಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. ಕಾಂಗ್ರೆಸ್ ಸರ್ಕಾರ ಜನರ ವಿಶ್ವಾಸವನ್ನು ಕಳೆದುಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಸ್ಥಳೀಯ ಮಹಿಳಾ ಕಾಂಗ್ರೆಸ್ ಘಟಕದವರು ಬಿಜೆಪಿ ಪಾದಯಾತ್ರೆಯನ್ನು ಟೀಕಿಸುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಹೇಳಿದರು.
ತಾತ್ಸಾರವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಹೀಯಾಳಿಸಿದ್ದಾರೆ. ಒಂದು ಸಂಸ್ಕೃತಿನೇ ಇಲ್ಲದೆ ಇರುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ. ವಾಸ್ತವಿಕತೆಯನ್ನ ಮುಚ್ಚಿಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಶ್ರುತಿ ಅಕ್ಕ ಅವರು ಹೇಳಿದರು, ವಾಲ್ಮೀಕಿ ಹಗರಣ, ಮೂಡ ಹಗರಣ, ಅದೇ ರೀತಿ ಭಾಗ್ಯಗಳ ಯೋಜನೆ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಎಲೆಕ್ಷನ್ ಮೊದಲು ಹೇಳಿತ್ತು. ಈಗ ಒಂದು ವರ್ಷದಿಂದನೂ ನಾವು ಕೊಡ್ತಾ ಬಂದಿದ್ದೀವಿ ಹಾಗೆ ಹೀಗೆ ಅಂತೆಲ್ಲ ಕತೆ ಕಟ್ತಾ ಇದ್ದಾರೆ. ಆದರೆ ಲೋಕಸಭಾ ಎಲೆಕ್ಷನ್ ನಂತರ ಗೃಹಲಕ್ಷ್ಮಿ ಯೋಜನೆಗೆ ಯಾರ ಅಕೌಂಟಿಗೂ ಹಣ ಬಂದಿಲ್ಲ. ಅಕ್ಕಿ ಕೊಡುವಂತ ವಿಚಾರದಲ್ಲೂ ಕೂಡ ಎಲ್ರಿಗೂ ಸರಿಯಾಗಿ ಅಕ್ಕಿಯು ಕೂಡ ವಿತರಣೆ ಆಗ್ತಾ ಇಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ, ಮೂಡ ಹಗರಣ ಇರ್ಬೋದು. SC ST ಸಮುದಾಯಗಳಿಗೆ ನಾವು ಜನರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. SC ST ಸಮುದಾಯಗಳಿಗೆ ಹಣ ಹಂಚಿಕೆಯಲ್ಲಿ ಇವರು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಆದ್ರಿಂದ ಇವರಿಗೆ ದಲಿತರ ಮೇಲೆ ಪ್ರೀತಿ ಇಲ್ಲ. ಮಾತೆತ್ತಿದ್ರೆ ಅಂಬೇಡ್ಕರ್ ಅವರು ಅಂತ ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತ, ಒಂದು ಸಂವಿಧಾನಕ್ಕೆ ಅಪಮಾನ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾನೆ ಬಂದಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಮತ್ತೆ ಆದ್ರಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಿಗೂ ಕೂಡ ಜನರಿಗೆ, ಜನಸಾಮಾನ್ಯರಿಗೆ ವಿಶ್ವಾಸ ಇಲ್ಲ. ಇವರು ಎಷ್ಟು ಹೊತ್ತಿಗೆ ಇವರ ಗೌರ್ಮೆಂಟ್ ಹೋಗ್ಲಿ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲಿ ಅಂತ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಜನಸಾಮಾನ್ಯ ಕೂಡ ಹೇಳ್ತಾ ಇದ್ದಾರೆ, ಬೇಡ ಇಂಥ ಸರ್ಕಾರ, ಲೂಟಿ ಸರ್ಕಾರ, ಸುಳ್ಳರ ಸರ್ಕಾರ, ಕಳ್ಳರ ಸರ್ಕಾರ ಇದು ಅಂತ. ಆದ್ರಿಂದ ನಾವು ಮಹಿಳಾ ಮೋರ್ಚಾದವರು ಇದನ್ನ ಬಲವಾಗಿ ಖಂಡಿಸ್ತೇವೆ. ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನು ಮಾತಾಡದಂತವ್ರು ಇದ್ದಾರಲ್ಲ, ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರಲ್ಲ, ಅವರು ಒಬ್ರು ಕಾಂಗ್ರೆಸ್ ಪಕ್ಷದಿಂದಾನೇ ಉಚ್ಚಾಟನೆ ಆದಂತವ್ರು. ಅವ್ರು ಮಾತಾಡ್ತಾರೆ ಭಾರತೀಯ ಜನತಾ ಪಕ್ಷದ ಬಗ್ಗೆ, ಭಾರತೀಯ ಜನತಾ ಪಕ್ಷದ ನಾಯಕರ ಬಗ್ಗೆ ಮಾತಾಡ್ತಾರೆ. ಏನು ನೈತಿಕತೆ ಇದೆ ಅವರಿಗೆ? ಏನೂ ನೈತಿಕತೆ ಇಲ್ಲ. ಇನ್ನೊಬ್ರು ಪಟ್ಟಣ ಪಂಚಾಯತಿಂದ ಅಧ್ಯಕ್ಷರಾಗಿ ಅಧಿಕಾರವನ್ನ ಅನುಭವಿಸಿ ಎಷ್ಟೊಂದು ಪ್ರಯೋಜನವನ್ನ ತಗೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಗೌರವದಿಂದ ಮಾತು ಕೂಡ ಆಡ್ತಾ ಇಲ್ಲ. ಆದ್ರಿಂದ ಕ್ಷಣ ಕ್ಷಣಕ್ಕೂ ಪಕ್ಷವನ್ನ ಬದಲಾಯಿಸುವಂಥವ್ರು ಇಂಥ ಮಾತನಾಡಿದರೆ ಎಲ್ಲಿ ಇದೆ ಇವರಿಗೆ ನೈತಿಕತೆ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ. ನೀವೇ ನೋಡಿರ್ಬೋದು, ಈಗ ಸಾಮಾನ್ಯ ರೈತರು ಕೂಡ ಈ ರೆಕಾರ್ಡ್ ಉತ್ತರ ತೆಗಲಿಕ್ಕೆ ಹೋಗ್ತಾರೆ, ಎಷ್ಟೋ ಕಾಗದ ಪತ್ರಗಳು ಬೇಕಾಗತ್ತೆ. ತಾಲೂಕಾ ಕಚೇರಿಗೆ ಹೋದ್ರೆ 10 ರೂಪಾಯಿ ಇದ್ದದ್ದು ಬಾಂಡು 100 ರೂಪಾಯಿ, 100 ರೂಪಾಯಿ ಇದ್ದದ್ದು 500, 500 ರೂಪಾಯಿ ಇದ್ದದ್ದು 1000, ಈ ತರ ಆಗಿದೆ. ಇದು ಲೂಟಿ ಅಲ್ಲದೆ ಇನ್ನೇನು? ಇದೆಲ್ಲ ಬೇಡ.
ಬಿಜೆಪಿ ತಾಲೂಕಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶ್ರುತಿ ಹೆಗಡೆ ಮಾತನಾಡಿ, ಭಾಗ್ಯಗಳ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಜನರ ದಿಕ್ಕು ತಪ್ಪಿಸುತ್ತಿದೆ ಎಂದು ಹೇಳಿದರು. ಜಿಲ್ಲಾ ಕಾರ್ಯದರ್ಶಿ ಚಂದ್ರಕಲಾ ಭಟ್ ಮಾತನಾಡಿ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಪಂಚರ್ ಗ್ಯಾರಂಟಿ ಎಂಬಂತೆ ಆಗಿವೆ. ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಸರಿಯಾಗಿ ಅನುಷ್ಠಾನವಾಗಿಲ್ಲ. ಸರ್ಕಾರದ ಆಡಳಿತದ ಬಗ್ಗೆ ರಾಜ್ಯದ ಜನರಿಗೆ ಭ್ರಮ ನಿರಸನವಾದಂತಾಗಿದೆ ಎಂದು ಕಿಡಿಕಾರಿದರು.
ಮೊನ್ನೆ ಕಾಂಗ್ರೆಸ್ನಲ್ಲಿ ಅನೇಕ ಜವಾಬ್ದಾರಿ ಇದ್ದಂಥವರು, ಮಹಿಳಾ ಸದಸ್ಯರು ಹೇಳಿಕೆಯನ್ನು ಕೊಟ್ಟಿದ್ದನ್ನು ಖಂಡಿಸಿ ಅದಕ್ಕೆ ನಾವು ಇವತ್ತು ಉತ್ತರ ಕೊಡುವುದಕ್ಕಾಗಿ ಒಂದು ನಾವು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಅವರು 5 ಪಂಚ ಯೋಜನೆಗಳಲ್ಲಿ ಸಿದ್ದರಾಮಯ್ಯನವರಿಗೆ ತುಂಬ ಜನಪ್ರಿಯತೆ ಬಂದಿದೆ, ಅದನ್ನು ಸಹಿಸಲಿಕ್ಕಾಗದೆ ಪಾದಯಾತ್ರೆ ಮಾಡಿದ್ದಾರೆ ಅಂತ ತೀರಾ ಅಸಹ್ಯವಾದಂಥ ಹೇಳಿಕೆ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಆ ಪಂಚ ಯೋಜನೆಗಳು 5 ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರೆ, ಇನ್ನು ಯಾವುದೂ ಸರಿಯಾಗಿ ಅನುಷ್ಠಾನಕ್ಕೆ ಬಂದಿಲ್ಲ. ಒಂದು ತಿಂಗಳ ಒಂದು ಅನುಷ್ಠಾನಕ್ಕೆ ಬಂದರೆ ಮತ್ತೊಂದು ಹೋಗ್ತದೆ. ಇದು ಪಂಚ ಗ್ಯಾರಂಟಿಗಳು, ಇದು ಪಂಚರ್ ಗ್ಯಾರಂಟಿ ಆಗಿದೆ. ಜೊತೆಗೆ ಎಂತಹ ಒಂದು ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತಂದರೆ ಶ್ರಮಿಕ ಸಂಸ್ಕೃತಿಯನ್ನು ಕೊಲ್ಲುವಂತಹ ನೀಚ ಕಾರ್ಯಕ್ಕೆ ಮುಂದಾಗಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದುಡಿದು ತಿನ್ನುವಂಥದ್ದು, ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವಂಥದ್ದು ನಾವು ನೋಡಿಕೊಂಡು ಬಂದಿರುವಂಥದ್ದು. ಆದರೆ ದುಡಿದು ತಿನ್ನುವ ಕೈಗಳಿಗೆ ಯಾಚಿಸುವಂತಹ ಒಂದು ಸಂಸ್ಕೃತಿಯನ್ನು ಹುಟ್ಟುಹಾಕಿದ್ದಾರೆ. ಅಂದರೆ ಮತ್ತೆ ಪಾದಯಾತ್ರೆಯನ್ನು ಅವರು ಖಂಡಿಸ್ತಾರೆ. ಪಾದಯಾತ್ರೆ ಮೂಡ ಹಗರಣದ ಬಗ್ಗೆ ವಿಧಾನಸೌಧದಲ್ಲಿ ಅದನ್ನ ಬಗ್ಗೆ ಚರ್ಚೆ ಮಾಡಲಿಕ್ಕೂ ಕೂಡ ಅವರು ಅವಕಾಶ ಕೊಡೋದಿಲ್ಲ ಕಾಂಗ್ರೆಸ್ನವರು. ಮತ್ತೆ ವಿರೋಧ ಪಕ್ಷವಾಗಿ ಅವರ ಹಗರಣವನ್ನು ಜನತೆಗೆ ತಿಳಿಸುವಂಥದ್ದು ಬಿಜೆಪಿಯವರ ಕರ್ತವ್ಯ ಆಗಿದೆ. ಸರ್ಕಾರದ ಲೋಪದೋಷವನ್ನು ತಿಳಿಸಬೇಕಲ್ಲ ನಾವು. ಹಾಗಾಗಿ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಅಭೂತಪೂರ್ವವಾದಂತಹ ಯಶಸ್ಸು ಕೂಡ ಸಿಕ್ಕಿದೆ.
ಈ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯೆ ಶ್ಯಾಮಲಿ ಪಾಟಣಕರ್, ಪ್ರಮುಖರಾದ ಹೇಮಲತಾ ಹೆಗಡೆ, ನಿರ್ಮಲಾ ನಾಯ್ಕ್, ಸುನಂದಾ ಮರಾಠಿ ಹಾಗೂ ಮಹಿಳಾ ಮೋರ್ಚಾದ ಸದಸ್ಯರು ಉಪಸ್ಥಿತರಿದ್ದರು. GN Bhat Tattigadde, Nudisiri news, Yellapur.